ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಇನ್ನೊಂದು ದಿನದ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನವನ್ನು ಒಂದು ಸ್ಫೂರ್ತಿ ಮಾತಿನೊಂದಿಗೆ ಪ್ರಾರಂಭಿಸೋಣ. ನಿನ್ನ ಎಲ್ಲ ಅಗತ್ಯತೆಗಳನ್ನು ಈಡೇರಿಸುವಷ್ಟು ಶ್ರೀಮಂತನಾಗು, ಆದರೆ ಬೇರೆಯವರ ಭಾವನೆಗಳಿಗೆ ಬೆಲೆ ಕೊಡದಷ್ಟು ಬಡವನಾಗಬೇಡ. ಅಂದರೆ ನಮ್ಮ ಒಂದು ಅಗತ್ಯತೆಗಳು ಏನಿರುತ್ತೆ ಅವುಗಳನ್ನೆಲ್ಲ ಈಡೇರಿಸ್ಕೊಳ್ಳೋಷ್ಟು ಶ್ರೀಮಂತನಾಗಿರಬೇಕು, ಆದರೆ ಬೇರೆಯವರ ಭಾವನೆಗಳಿಗೂ ಕೂಡ ಬೆಲೆ ಕೊಡಬೇಕು. ನಾವು ಬೇರೆಯವರ ಭಾವನೆಗಳಿಗೆ ಯಾವಾಗ ಬೆಲೆ ಕೊಡ್ತಾ ಹೋಗ್ತೀವಿ ಅಂದರೆ ನಮ್ಮ ಒಂದು ಅಹಮನ್ನು ದೂರ ಮಾಡಿದಾಗ. ಯಾವ ವ್ಯಕ್ತಿ ಅಹಮನ್ನು ದೂರ ಮಾಡಿ ಬೇರೆಯವರ ಭಾವನೆಗಳಿಗೆ ಬೆಲೆ ಕೊಡ್ತಾನೋ ಆ ಒಂದು ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇಂದಿನ ದಿನದಲ್ಲಿ ಏನಾಗ್ತಾ ಇದೆ ಅಂದರೆ ಮನುಷ್ಯ ತನ್ನ ಆಸೆಗಳನ್ನು ಈಡೇರಿಸ್ಕೊಳ್ಳೋಷ್ಟು ಶ್ರೀಮಂತನಾಗಕ್ಕೆ ಹೊರಟಿದ್ದಾನೆ. ಆದರೆ ಆಸೆಗಳಿಗೆ ಯಾವತ್ತೂ ಕೊನೆ ಅಂತ ಇರೋದಿಲ್ಲ, ಆಸೆಗಳು ಅನಂತ. ಯಾವ ವ್ಯಕ್ತಿ ತನ್ನ ಅಗತ್ಯತೆಗಳಿಂದ ತೃಪ್ತನಾಗಿರ್ತಾನೋ ಅಂಥ ವ್ಯಕ್ತಿ ಒಂದು ಸುಖಿ ವ್ಯಕ್ತಿ ಅಂತ ಹೇಳ್ತಾ ಇಂದಿನ ದಿನವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಈ ಸಲ ನಮ್ಮ ಮಾವಿನ ಮರದಲ್ಲಿ ತುಂಬಾ ಹೂ ಬಿಟ್ಟಿದೆ. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಈ ಸಲ ಅಂತೂ ತುಂಬಾ ಹೂ ಬಿಟ್ಟಿದೆ. ನಮ್ಮ ಮರದಲ್ಲಿ ವರ್ಷ ಪೂರ್ತಿ ಕಾಯಿಗಳು ಇದ್ದೇ ಇರುತ್ತೆ. ಈಗ ಹೂ ಬಿಟ್ಟಿದೆ, ಹೂ ಜೊತೆಗೆ ಕಾಯಿಗಳು ಇದೆ, ನೀವು ಸಹ ನೋಡಿರ್ಬೋದು. ಸಾಮಾನ್ಯವಾಗಿ ಮಾವಿನಕಾಯಿ ತಿನ್ನಬೇಕು ಅಂದರೆ ಸೀಸನ್ಗೆ ಕಾಯಬೇಕು ಅಂತೇನಿಲ್ಲ. ನಮ್ಮ ಮರದಲ್ಲಿ ವರ್ಷ ಪೂರ್ತಿ ಅಂದರೆ ಕಾಯಿಗಳು ಜಾಸ್ತಿ ಅಂತ ಏನಿರೋದಿಲ್ಲ, ವರ್ಷ ಪೂರ್ತಿ ಸ್ವಲ್ಪ ಅಂತೂ ಇದ್ದೇ ಇರುತ್ತೆ. ಅಂದರೆ ಒಂದು 5-6 ಅಂತೂ ಇದ್ದೇ ಇರ್ತವೆ, ಯಾವಾಗ ಬೇಕೋ ಅವಾಗ ಕಿತ್ಕೊಳ್ಬೋದು. ಆದರೆ ಸೀಸನಲ್ಲಿ ಬಿಡುವಂಥ ಮಾವಿನಕಾಯಿಗಳು ತುಂಬ ಟೇಸ್ಟಿಯಾಗಿರ್ತವೆ. ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ತನೈ ಒಂದು ಮಾವಿನಕಾಯಿ ಕಿತ್ಕೊಟ್ಟ ಹತ್ಬಿಟ್ಟು, ಹಾಗೆಯೇ ಮೆಣ್ಸಿಕಾಯಿ ಇತ್ತು, ಒಂದು 5 ಮೆಣ್ಸಿಕಾಯಿ, ಹಾಗೆಯೇ ಕರ್ಬೇವಿನ ಸೊಪ್ಪೆಲ್ಲ ಕಿತ್ಕೊಂಡು ಬಂದೆ. ಮಾವಿನಕಾಯಿ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಲೆಮನ್ ರೈಸ್ ಕಂಪೇರ್ ಮಾಡಿದ್ರೆ ನನ್ನ ಮಕ್ಕಳಿಗೆ ಮಾವಿನಕಾಯಿ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಸಾಮಾನ್ಯವಾಗಿ ಜಾಸ್ತಿ ಮಾವಿನಕಾಯಿ ಚಿತ್ರಾನ್ನನೇ ಮಾಡ್ತಾ ಇರ್ತೀನಿ. ಅಂದರೆ ಮಾವಿನಕಾಯಿ ಯಾವಾಗಲೂ ಇರುತ್ತಲ್ಲ, ಹಾಗಾಗಿ ಮಾವಿನಕಾಯಿನ ಆ ಥರ ತುರ್ಕೊಳ್ಬೇಕು. ಹಾಗೆಯೇ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜನ ಒಂದು 2 ನಿಮಿಷ ಹುರ್ಕೊಳ್ಬೇಕು. ಅದಾದ ನಂತರ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು, ಅದಾದ ನಂತರ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮೆಣಸಿನ್ಕಾಯಿ ಆದಮೇಲೆ ಒಂದು 2 ನಿಮಿಷ ಅದನ್ನು ನಾವು ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದ್ಮೇಲೆ ನಾನು ಒಂದೆರಡು ಈರುಳ್ಳಿನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದ್ಮೇಲೆ ಅದನ್ನು ಒಂದು 5 ನಿಮಿಷ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಆವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನಾವು ಮತ್ತೆ ಅದನ್ನು ಫ್ರೈ ಮಾಡ್ಕೋಬೇಕು. ತುರಿದಿರ್ತೀವಲ್ಲ ಮಾವಿನಕಾಯಿ, ತುರ್ಕೊಂಡೇ ಹಾಕ್ಕೊಳ್ಬೇಕು. ಅದನ್ನು ತುರಿದ್ಬಿಟ್ಟು ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕಂದರೆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಮಾವಿನಕಾಯಿನ ಹಾಕೊಳ್ಳೋ ಅಂಥದ್ದು ತುರಿದ್ಬಿಟ್ಟು. ಅದಾದ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ, ಹಾಗೆಯೇ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಮಾವಿನಕಾಯಿಂದು ಹುಳಿ ರೆಡಿಯಾಗುತ್ತೆ. ಅಂದರೆ ಇದಕ್ಕೆ ಅನ್ನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಹಾಗೇ ಸಿಮ್ಮಲ್ಲಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ರೆಡಿಯಾಗಿದೆ ನೋಡಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಸಾಮಾನ್ಯವಾಗಿ ನಾನು ಮಾಡ್ತಾ ಇರ್ತೀನಿ. ಬೇಗ ಕೂಡ ಮಾಡ್ಕೊಳ್ಬೋದು ಇದನ್ನು, ಮಾಡಲಿಕ್ಕೂ ಏನು ಟೈಮ್ ಇಡ್ಸಲ್ಲ, ಬೇಗ ತುಂಬಾ ಬೇಗ ಮಾಡ್ಕೊಬೋದು. ಅನ್ನನ ಆರ್ಲಿಕ್ಕೆ ಇಟ್ಟಿದ್ದೆ, ಬಿಸಿ ಅನ್ನ ಮಾಡಿದ್ದೆ, ಅದನ್ನು ಆರ್ಲಿಕ್ಕೆ ಇಟ್ಟಿದ್ದೆ. ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅವ್ರಿಗೆ ತಿಂಡಿ ಹಾಕ್ಕೊಟ್ಟು ಮತ್ತೆ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಮತ್ತೆ ಸ್ಕೂಲ್ಗೆ ಪ್ಯಾಕ್ ಮಾಡಿ ಕಳಿಸ್ಬೇಕು. ಹಾಗಾಗಿ ಇವಾಗ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ, ಮತ್ತು ಬಾಕ್ಸ್ಗೆಲ್ಲ ಹಾಕಿ ರೆಡಿ ಮಾಡಬೇಕು. ಈ ಮತ್ತೆ ಉಳಿದಿದ್ದನ್ನು ನಾನು ಮತ್ತೆ ಒಂದು ಬಾಕ್ಸ್ಗೆ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ, ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೊಳ್ಬೋದು. ಇವಾಗ ಆಲ್ರೆಡಿ ಬೇಸಿಗೆ ಅಂತೂ ಶುರು ಆಗಿಬಿಟ್ಟಿದೆ. ಬೇಸಿಗೆ ಶುರು ಆದರೆ ನನ್ನ ಮಕ್ಕಳು icecream icecream ಅಂತ ಇರ್ತಾರೆ. ಫ್ರೂಟ್ಸ್ ಎಲ್ಲ ಇತ್ತಲ್ಲ, ಹಾಗಾಗಿ ನಾನು fruits custard ಮಾಡೋಣ ಅಂತ ಅರ್ಧ ಲೀಟ್ರ್ ಹಾಲನ್ನು ಕಾಯ್ಲಿಕ್ಕಿಟ್ಟೆ. ಸ್ವಲ್ಪ ಹಾಲು ಬೆಚ್ಚಗಾದ್ಮೇಲೆ ಅದನ್ನು ಸ್ವಲ್ಪ ಹಾಲನ್ನು ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಬೌಲಲ್ಲಿ ತೊಗೊಂಡ್ಬಿಟ್ಟು ನಾನು ಒಂದು 3 ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿಗೆ ಕಸ್ಟರ್ಡ್ ಪೌಡರ್ ಸಿಗುತ್ತೆ, ಅಂದರೆ ನಾನಿಲ್ಲಿ ವೆನಿಲಾ ಎಸೆನ್ಸ್ ಇರುವಂಥ ಕಸ್ಟರ್ಡ್ ಪೌಡರನ್ನು ಸ್ವಲ್ಪ ಹಾಲಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಾಲು ಕಾಯ್ತು, ಅದಕ್ಕೆ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನೀಟಾಗಿ ಅದರಲ್ಲಿ ಒಂದು ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಸ್ಟೇ ಮಿಕ್ಸ್ ಮಾಡಿರ್ತೀವಿ, ಬೆಚ್ಚಗಿರೋ ಹಾಲಲ್ಲಿ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿರ್ತೀವಿ, ಒಂದು ಗಂಟು ಇರಬಾರ್ದು, ಆ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆಯೇ ಒಂದು 4 ಸ್ಪೂನ್ ಸಕ್ಕರೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಅದಾದ ನಂತರ ನಾವು ಮತ್ತೆ ಅದನ್ನು ಸಿಮ್ಮಲ್ಲಿಟ್ಟು ಮತ್ತೆ ಅದು ಕುದಿಸ್ಬೇಕು. ಕುದಿಸಾದ್ಮೇಲೆ ಅದು ಹೊಕ್ಕು ಬರುತ್ತೆ, ಅಂದರೆ ಸ್ವಲ್ಪ ಏನು ಗಟ್ಟಿ ಆಗಬೇಕು, ಅಲ್ಲಿ ತನಕ ನಾವು ಅದನ್ನು ಕುದಿಸ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ಸಕ್ಕರೆಗೆ ಬದಲಾಗಿ ಬೆಲ್ಲ ಕೂಡ ಹಾಕ್ಕೊಳ್ಬೋದು. ಹಾಲು ಅದು ಸ್ವಲ್ಪ ಗಟ್ಟಿ ಆದಮೇಲೆ ನಾವು ಅದನ್ನು ನೀರೊಳಗಿಟ್ಟು ಅದನ್ನು ತಂಪು ಮಾಡಬೇಕು, ಅಂದರೆ ಆರಿಸ್ಬೇಕು. ಆರಿಸ್ಕೊಂಡು ಆದಮೇಲೆ ನಮ್ಗೆ ಯಾವ ಹಣ್ಣುಗಳು ಇರುತ್ತೆ, ಅಂದರೆ ಈ ಥರದ್ದೇ ಹಣ್ಣುಗಳು ಹಾಕಬೇಕು ಅಂತೇನಿಲ್ಲ, ಯಾವುದೆಲ್ಲ ಹಣ್ಣುಗಳು ಸಿಗ್ತವೆ ಅದೆಲ್ಲ ಹಣ್ಣುಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಲು ಆರಿದ್ಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋ ಅಂಥದ್ದು. ಸಾಮಾನ್ಯವಾಗಿ ಕೆಲವು ಮಕ್ಕಳು ಹಾಲು ಕುಡಿಯೋಕ್ಕೆ ಇಷ್ಟಪಡಲ್ಲ, ಕೆಲವರು ಹಣ್ಣುಗಳು ತಿನ್ನೋದಕ್ಕೆ ಇಷ್ಟಪಡಲ್ಲ. ಈ ರೀತಿ ಮಾಡಿಕೊಟ್ಟಾಗ ಹಾಲು ಮತ್ತು ಹಣ್ಣು ಎರಡನ್ನೂ ಕೂಡ ತಿನ್ಬೋದು, ತಿನ್ನಲಿಕ್ಕೂ ಇಷ್ಟಪಡ್ತಾರೆ. ಹಾಗಾಗಿ ನಾನು ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ನಮ್ಮ ಅವಶ್ಯಕತೆಗೆ ತಕ್ಕಂತೆ ನಾವು ಸೇರಿಸ್ಕೊಳ್ಬೋದು. ಯಾವ ಹಣ್ಣುಗಳು ಜಾಸ್ತಿ ಇರುತ್ತೆ ಅದನ್ನು ಜಾಸ್ತಿ, ಕಡಿಮೆ ಇರೋವಂಥದ್ದು ಕಡಿಮೆ, ಆ ರೀತಿ ನಾವು ಸೇರಿಸ್ಕೊಳ್ಳೋ ಅಂಥದ್ದು. ನಾನು ಏನೆಲ್ಲ ಹಣ್ಣುಗಳಿತ್ತು ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಹಣ್ಣುಗಳನ್ನು ಸೇರಿಸಿ ಇವಾಗ ರೆಡಿ ಆಯಿತು. ಅದನ್ನೆಲ್ಲ ಆರಿದ್ಮೇಲೆ ಹಾಕೊಳ್ಳೋವಂಥದ್ದು. ಸಿಟ್ರಿಕ್ ಆ್ಯಸಿಡ್ ಇರುವಂಥ ಹಣ್ಣುಗಳನ್ನು ಬಿಟ್ಟು ಬೇರೆ ಯಾವುದಾದ್ರೂ ಹಣ್ಣುಗಳನ್ನು ಹಾಕ್ಬಿಟ್ಟು ನಾವು ಈ ಥರ ಫ್ರೂಟ್ಸ್ ಕಸ್ಟರ್ಡ್ನ ಮಾಡ್ಕೊಳ್ಬೋದು. ಬೇಸಿಗೆ ಕಾಲದಲ್ಲಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಟೆಂಪ್ರೇಚರ್ ತುಂಬಾ ಜಾಸ್ತಿ ಇದೆ, ಹಾಗಾಗಿ ನಾನು ಈ ರೀತಿ ಮಾಡಿದೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂದರು. ತುಂಬಾ ಚೆನ್ನಾಗಿರುತ್ತೆ, ಒಂಥರ ತಂಪು ತಂಪಾಗಿರುತ್ತೆ. ಎಲ್ಲರೂ ತಿಂದಾದಮೇಲೆ ಇನ್ನು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ಫ್ರೀಝರಲ್ಲಿ ಇಡೋಣ ಅಂತ ಈ ಥರ icecream ಕೋನ್ಸ್ ಬರುತ್ತಲ್ಲ, ಅದನ್ನು ಅದರಲ್ಲಿ ಹಾಕಿ ನಾನು ಫ್ರೀಝರಲ್ಲಿ ಇಡ್ತೀನಿ. ಒಂದು 6 ಅವರ್ಸ್ ಇಟ್ಟರೆ ಸಾಕು, ಅದು ಗಟ್ಟಿಯಾಗುತ್ತೆ. ಅದನ್ನು ನಾವು fruits icecream ಅಂತ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆ ಥರ ಕೋನ್ಸ್ ಇಲ್ಲ ಅಂದರೆ ಈ ಥರ ಲೋಟದಲ್ಲಿ ಕೂಡ ಹಾಕಿ ಇಡ್ಬೋದು. ಲೋಟದಲ್ಲಿ, ಚಿಕ್ಕ ಚಿಕ್ಕ ಲೋಟದಲ್ಲಿ ನಾನು ಹಾಕಿ ಇಡ್ತಾ ಇದ್ದೀನಿ, ಸ್ಟೀಲ್ ಲೋಟದಲ್ಲಿ. ಅದಕ್ಕೆ ನಾನು ಬಿದಿರು ಕಡ್ಡಿ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಇಡ್ತಾ ಇದ್ದೀನಿ. icecream ಸ್ಟಿಕ್ಸ್ ಇದ್ದರೆ icecream ಸ್ಟಿಕ್ಸ್ನ ಕೂಡ ಹಾಕ್ಕೊಳ್ಬೋದು. ಇವಾಗ ಇಷ್ಟ ಆಗಿದೆ, ಇಷ್ಟು ಉಳಿದಿತ್ತು. ಇದನ್ನು ನಾನು icecream ಅಂದರೆ ಫ್ರೂಟ್ಸ್ ಐಸ್ ಕ್ರೀಮ್ಗೆ ಫ್ರೀಝರಲ್ಲಿ ಇಡ್ತಾ ಇದ್ದೀನಿ. ಒಂದು 6 ಅವರ್ಸ್ ಇಟ್ಟು ಬಿಟ್ಟರೆ ಅದು ಗಟ್ಟಿಯಾಗಿರುತ್ತೆ. ಆಮೇಲೆ ಅದನ್ನು ಉಪಯೋಗಿಸ್ಕೊಳ್ಬೋದು. ಸ್ವಲ್ಪ ನಾನು ಇದೆಲ್ಲ ಡಬ್ಬಗಳೆಲ್ಲ ಸ್ವಲ್ಪ ಕೊಳೆ ಆಗಿತ್ತು, ಅದೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಗ್ರಾಸರೀಸ್ ಎಲ್ಲ ಫಿಲ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇವಾಗ icecream ಆಗಿದೆ. ಅದನ್ನು ತೆಗೆದ ತಕ್ಷಣ ಒಂದು 10 ಸೆಕೆಂಡು ನೀರಲ್ಲಿಟ್ಟರೆ ಸಾಕು. ಒಂದು 10ರಿಂದ 20 ಸೆಕೆಂಡ್ ನೀರಲ್ಲಿಟ್ಟರೆ ಸಾಕು, ಅದು ಈಸಿಯಾಗಿ ಓಪನ್ ಆಗುತ್ತೆ. ನಾನು ಇವಾಗ ಫ್ರೀಝರಿಂದ ತೆಗೆದ್ಬಿಟ್ಟು ಅದನ್ನು ತಣ್ಣೀರಲ್ಲಿ ಇಟ್ಟಿದ್ದೀನಿ. ಇವಾಗ ತೆಗೆದು ತೋರಿಸ್ತೀನಿ ಎಷ್ಟು ನೀಟಾಗಿ ಬರುತ್ತೆ ಅಂತ. ನೋಡಿ, ಈ ಥರ ಎಷ್ಟು ನೀಟಾಗಿ ಬರ್ತಾಯಿದೆ. ಈ ಥರ ನಾವು ಹೆಲ್ತಿಯಾಗಿ ಮನೆಯಲ್ಲೇ ಒಂದು ರೀತಿ icecream ಮಾಡಿಕೊಟ್ಟಾಗ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಂದರೆ ಹೊರ್ಗಡೆ ಏನೇನೋ ಯೂಸ್ ಮಾಡಿ ಮಾಡಿರ್ತಾರೆ, ಅವೆಲ್ಲ ಒಂಥರ ಹೆಲ್ತಿ ಅನಿಸಲ್ಲ. ಹಾಗಾಗಿ ನಾನು ಐಸ್ ಕ್ರೀಮ್ನ ಸಾಮಾನ್ಯವಾಗಿ ಮನೆಯಲ್ಲೇ ಮಾಡಿಕೊಡ್ತೀನಿ. ಈ ರೀತಿ fruits icecream ಎಲ್ಲರಿಗೂ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿತ್ತು ಕೂಡ. ಸಂಜೆ ಸ್ಕೂಲಿಂದ ಬಂದು icecream ಎಲ್ಲ ತಿಂದರು. ಹಾಗೆಯೇ ರಾತ್ರಿ ಸಾಂಬಾರು ಮಾಡೋಣ ಅಂತ ನಮ್ಮ ಒಂದು ತೋಟದಲ್ಲೇ ತರಕಾರಿಗಳೆಲ್ಲ ಬಿಟ್ಟಿತ್ತು. ನುಗ್ಗೆಕಾಯಿ ಅಂತೂ ಈ ಸಲ ತುಂಬಾ ಬಿಟ್ಟಿದೆ, ಎಷ್ಟೊಂದು ಬಿಟ್ಟಿದೆ ನೋಡಿ. ನುಗ್ಗೆಕಾಯಿ ಮತ್ತು ಏನೆಲ್ಲ ತರಕಾರಿಗಳಿತ್ತು ಅದನ್ನೆಲ್ಲ ಸ್ವಲ್ಪ ಮಕ್ಕಳ ಕೈಲಿ ಕೀಳ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಬಂದು ಕೀಳಿಸ್ತಾ ಇದ್ದೀವಿ. ಅವರು ಇಬ್ಬರೂ ಕಚ್ಚಾಡ್ಕೊಂಡು ಕೀಳ್ತಾ ಇದ್ದಾರೆ.
ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ತರಕಾರಿಗಳನ್ನು ಮಾತ್ರ ಕಿತ್ಕೊಳ್ತೀನಿ, ಇನ್ನು ಬೇರೆವೆಲ್ಲ ಗಿಡದಲ್ಲೇ ಇರ್ತವೆ. ಅಂದರೆ ಹಣ್ಣಾಗ್ಬಿಟ್ಟಿದ್ರೆ ಮಾತ್ರ ಕಿತ್ಕೊಳ್ಳೋವಂಥದ್ದು, ಕಿತ್ಬಿಟ್ಟು ಅದನ್ನು ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಹಾಗೆಯೇ ಬೇಳೆ ಮತ್ತು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡೋಣ ಅಂತ ಒಂದು ಕುಕ್ಕರ್ಗೆ ಬೇಳೆ ಹಾಕಿ ಅದಕ್ಕೆ 2 ಟೊಮೊಟೊ, ಒಂದು ಈರುಳ್ಳಿ ಕಟ್ ಮಾಡಾಕಿ, ಹಾಗೆಯೇ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ಕುಕ್ಕರಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಟೊಮೊಟೊಗಳೆಲ್ಲ ಜಾಸ್ತಿ ಹಣ್ಣಾಗಿತ್ತಲ್ಲ, ಇದನ್ನೆಲ್ಲ ಫ್ರಿಜ್ಜಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಒಂದು ಬಟ್ಟೆಲಿ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಸ್ಟೀಮ್ ಬರೋ ಅಷ್ಟರಲ್ಲಿ ನುಗ್ಗೆಕಾಯಿ ಸಹ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟೀಮ್ ಬಂತು, ಬೇಳೆ ಎಲ್ಲ ನೀಟಾಗಿ ಬೆಂದಿದೆ. ಬೇಳೆ ಜೊತೆಗೇ ನಾನು ಟೊಮೊಟೊ ಮತ್ತು ಈರುಳ್ಳಿನ ಬೇಯಲಿಕ್ಕೆ ಅಂತಲೇ ಹಾಕ್ಬಿಡ್ತೀನಿ. ಒಗ್ಗರಣೆಗೆ ಕರಿಬೇವು, ಮೆಣಸಿಕಾಳು, ಹಾಗೆಯೇ ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ಒಗ್ಗರಣೆ ಹಾಕಿದ್ರೆ ಸಾಕು. ಈ ಥರ ಒಗ್ಗರಣೆ ಹಾಕ್ಕೊಂಡ್ರೆ ಕಡಿಮೆ ಎಣ್ಣೆಲೇ ನಾವು ಒಗ್ಗರಣೆ ಮಾಡ್ಕೊಳ್ಬೋದು. ನುಗ್ಗೆಕಾಯಿ ಜಾಸ್ತಿ ಇರೋದ್ರಿಂದ ನಾನು ದೊಡ್ಡ ಪಾತ್ರೆಯಲ್ಲೇ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಕರಿಬೇವು, ಬೆಳ್ಳುಳ್ಳಿ ಮತ್ತು ಮೆಣಸಿಕಾಳು ಇಷ್ಟನ್ನೇ ನಾನು ಒಗ್ಗರಣೆಗೆ ಹಾಕ್ಕೊಂಡಿರೋದು. ಈ ಥರ ಒಗ್ಗರಣೆಗೆ ಹಾಕಿ ಮಾಡೋದ್ರಿಂದ ಕಡಿಮೆ ಎಣ್ಣೆಲೇ ನಾವು ಒಗ್ಗರಣೆ ಹಾಕ್ಕೊಳ್ಬೋದು. ಹಾಗೆಯೇ ಅಲ್ಲಿ ಸ್ಟೀಮ್ ಬಂದಿತ್ತಲ್ಲ, ಅದನ್ನು ಅಲ್ಲಿಗೆ ಮಿಕ್ಸ್ ಮಾಡಿ, ಹಾಗೆಯೇ ಟೊಮೊಟೊ ಹಾಕಿದ್ನಲ್ಲ ಅದನ್ನು ಕೂಡ ಕಲಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣಿನ ರಸನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕುದ್ಮೇಲೆ ನಾವು ನುಗ್ಗೆಕಾಯಿ ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ ಬಲ್ತಿದೆ ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಿಸ್ಬೇಕಾಗುತ್ತೆ, ಇಲ್ಲಾಂದರೆ ಖಾರದ ಪುಡಿ ಎಲ್ಲ ಹಾಕಿ ಆನಂತರ ನುಗ್ಗೆಕಾಯಿ ಹಾಕಿದ್ರು ಸರಿ. ಇದು ಸ್ವಲ್ಪ ಬಲ್ತಿತ್ತು, ಹಾಗಾಗಿ ನಾನು ಒಂದು ಕುದಿ ಬಂದಮೇಲೆ ಅದಕ್ಕೆ ಖಾರದ ಪುಡಿನ ಹಾಕ್ತೀನಿ, ಅಂದರೆ ಸಾಂಬಾರು ಪುಡಿನ. ಅಷ್ಟೊತ್ತಿಗೆ ನಾನು ಅಲ್ಲಿ ಆ ಕಡೆ ಮುದ್ದೆನೂ ಹೊಂದ್ಸ್ಕೊಂಡ್ಬಿಟ್ಟೆ, ಮುದ್ದೆನ ಕಟ್ಕೊಳ್ಬೇಕು. ಈಗ ಕುದಿ ಬರ್ತಾಯಿದೆ, ಒಂದು ಕುದಿ ಬಂದಮೇಲೆ ನಾನು ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅವಶ್ಯಕತೆ ಇರೋಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ಳೋವಂಥದ್ದು. ಹಾಕ್ಕೊಂಡಾದ್ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆಯೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಹಾಗೆಯೇ ಒಂದೆರಡು ಮೊಟ್ಟೆನ ಕೂಡ ಬೇಯಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನನ್ನ ಮಕ್ಕಳು ಒಳಗಡೆ ಎಲ್ಲೋ ತಿನ್ನಲ್ಲ, ಅವ್ರಿಗೆ ಆಮ್ಲೆಟ್ ಮಾಡಿಕೊಡ್ಬೇಕು, ಹಾಗಾಗಿ ಎರಡೇ ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಅವಶ್ಯಕತೆ ಅಷ್ಟು ಸಾಲ್ಟನ್ನು ಈ ಹಂತದಲ್ಲೇ ಸೇರಿಸ್ಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು. 10ರಿಂದ ಒಂದು 15 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ನಾವು ಸಾಮಾನ್ಯವಾಗಿ ರಾತ್ರಿ ಟೈಮು ಮುದ್ದೆನ ತಿನ್ನುವಂಥದ್ದು. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.